Hello My Guna Gaana, ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ನಾನು ಒಂದು ಕಥೆಯನ್ನು ಬರೆದು ಹೇಳ್ತಾ ಇದ್ದೆ. 9 ಭಾಗ ಕಥೆಯನ್ನು ಹೇಳಿದ್ದೆ. ಯಾರಿರಬಹುದು ಅನ್ನುವ ಶೀರ್ಷಿಕೆಯ ಒಂದು ಕತೆ, 9 ಭಾಗ ಕಥೆಯನ್ನು ಹೇಳಿದ್ದೆ. ಇವತ್ತು 10ನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ಯಾರಿರಬಹುದು ಅನ್ನುವ ಕಥೆಯ 10ನೇ ಭಾಗ ಕೇಳಿ. ಯಾರ್ಯಾರು ಕೇಳಿಲ್ವೋ ಅವರೆಲ್ಲ ಮೊದಲಿಂದ ಕೇಳ್ಕೊಂಬಂದರೆ ನಾ ಹೇಳೋ ಕತೆ ನಿಮಗೆ ಅರ್ಥ ಆಗತ್ತೆ. ಇದು ಲಕ್ಷ್ಮೀ ಮನೆಯಲ್ಲಿ ತುಂಬ ಸಂತೋಷ, ಎಲ್ಲರೂ ಸಂತೋಷವಾಗಿದ್ದರು, ತುಂಬ ಖುಷಿಯಾಗಿದ್ದರು. ಯಾಕೆಂದರೆ ಮೋಹಿನಿ ದಿನ ದಿನ ಕ್ಷಣ ಕ್ಷಣಕ್ಕೂ ಹುಷಾರಾಗ್ತಾಯಿದ್ಲು. ತುಂಬ ಚೆನ್ನಾಗಿ ಮಾತೆಲ್ಲ ಹೇಳಿದ್ದಕ್ಕೆಲ್ಲ ಉತ್ತರ ಕೊಡ್ತಾಯಿದ್ಲು. ತೀರಾ ಒಂದು ಮಾತಾಡದೇ ಇದ್ದರೂ ಸಹ ಅವಳಾಗೆ ಮಾತಾಡ್ತಿದ್ರು. ಕೇಳಿದ್ದಕ್ಕೆ ಒಂದು ಎರಡು ಉತ್ತರ ಕೊಡ್ತಾಯಿದ್ಲು. ಮತ್ತು ಆರಾಮಾಗಿ ಓಡಾಡಿಕೊಂಡು ನಗಾಡ್ಕೊಂಡು ಓಡಾಡ್ಕೊಂಡಿದ್ಲು. ಎಲ್ರಿಗೂ ತುಂಬಾ ಖುಷಿಯಾಗಿತ್ತು. ಅಷ್ಟೊತ್ತಿಗೆ ಮೃತ್ಯುಂಜಯ ಭಟ್ರು ಬಂದರು. ಬಂದುಬಿಟ್ಟು ಅವರು ಚಂಡಿಕಾ ಹೋಮ ಏನಿತ್ತು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಅಂತ ಬಂದು ಕೂತ್ಕೊಂಡ್ರು. ಅಡುಗೆ ಭಟ್ರು ತಂದು ಕಾಫಿ ಕೊಟ್ಟರು. ಕಾಫಿ ಎಲ್ಲ ಕುಡಿದು ಎಲ್ಲ ಆದ ತಕ್ಷಣವೇ ಅದ್ರ ಬಗ್ಗೆ ಯಾವ ಥರ ಮಾಡಬಹುದು, ಏನೇನು ಮಾಡಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಇಬ್ಬರು ಮಾತಾಡ್ತಾಯಿದ್ರು. ಎಲ್ಲರೂ ಕೂತ್ಕೊಂಡಿದ್ರು. ಅದಕ್ಕೆ ಅಷ್ಟೊತ್ತಿಗೆ ಲಕ್ಷ್ಮಿ ಹೇಳಿದ್ಲು, ಎಲ್ಲದೂ ನಿಮ್ಮದೇ ಜವಾಬ್ದಾರಿ ಅಷ್ಟು ನಿಮ್ಮದೇ ಭಟ್ರೆ, ನಾವೇನೂ ತರೋದಿಲ್ಲ. ಮುತ್ತೈದೆ ಬಾಗಿನಕ್ಕೆ ಸಹ ನೀವೇ ಹೇಳ್ಕೊಬೇಕು, ನಾವು ಯಾರಿಗೂ ಹೇಳೋದಿಲ್ಲ. ಖರ್ಚಷ್ಟು ನಾವು ಕೊಡ್ತೀವಿ, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ನಾವು ಅದನ್ನು ಕೊಡ್ತೀವಿ, ಆದರೆ ಜವಾಬ್ದಾರಿ ನಿಮ್ಮದು ಅಂಥೇಳಿ ಅವರಿಗೆ ವಹಿಸಿ ಕೊಟ್ಟುಬಿಟ್ರು. ಅವರಿಗೂ ಭಟ್ರಿಗೂ ಸಹ ಪರಿಸ್ಥಿತಿ ಅರ್ಥ ಆಗಿರೋದ್ರಿಂದ ಅವರು ಆಯಿತು ಅಂತ ಅದನ್ನು ಅವರು ಎಲ್ಲ ವಹಿಸ್ಕೊಂಡ್ರು. ಹಾಗೆಯೇ ನಾರಾಯಣವರು ಸಹ ತುಂಬ ತುಂಬ ಖುಷಿಯಾಗಿದ್ದರು. ಯಾಕೆಂದರೆ ಮಗಳು ಹುಷಾರಾಗಿದ್ದಾಳೆ, ಅದಕ್ಕೋಸ್ಕರ ಅವರಿಗೂ ಸಹ ತುಂಬ ಖುಷಿ. ಮಗಳು ಆರಾಮಾದ್ಲಲ್ಲ, ಏನಾದರೂ ಆಗಲಿ, ಪುರೋಹಿತರಿಂದ ಹುಷಾರಾಗಿ ಹೋಮ ಹವನ ಇದರಿಂದ, ಆಮೇಲೆ ಡಾಕ್ಟ್ರು ಅಲ್ಲೇ ಇದ್ದರು. ಹಾಗೆಯೇ ಅವಳಿಗೆ ಅತೀ ಪ್ರೀತಿಯಿಂದ ಎಲ್ಲರೂ ಸಹ ಮಾತಾಡಿಸ್ತಾಯಿದ್ರು. ಸುತ್ತಮುತ್ತ ಎಲ್ಲ ಜನ ಎಷ್ಟೊತ್ತಿಗೂ ಜನ ಬಂದು ಮಾತಾಡಿಸ್ತಾಯಿದ್ರು. ಅಂದರೆ ಅವ್ರ ಮನೇಲೇ ಅಷ್ಟು ಕೆಲಸದವರಿದ್ದರು. ಹಾಗೆಯೇ ಅಡುಗೆ ಭಟ್ರು ಸಹ ಅವಳಿಗೆ ಏನು ಕೇಳಿದರೂ ಇಲ್ಲ ಅಂತ ಹೇಳ್ತಿರಲಿಲ್ಲ. ಎಲ್ಲದೂ ಬಂದು ವಿಚಾರಿಸ್ಕೊಂಡು ಅವಳಿಗೆ ಹೋಗಿ ವ್ಯವಸ್ಥೆ ಮಾಡಿ ಮಾಡ್ಕೊಂಡು ಬಂದು ಕೊಡ್ತಾಯಿದ್ರು. ಹಾಗಾಗಿ ಅವಳಿಗೂ ಸಹ ಜನರದು ಮನೆಯವರ ಪ್ರೀತಿಯಿಂದ, ಹಾಗೆ ಡಾಕ್ಟ್ರ ಟ್ರೀಟ್ಮೆಂಟಿಂದ, ಹಾಗೆಯೇ ಈ ಕಡೆ ಭಟ್ರ ಒಂದು ಧಾರ್ಮಿಕ ಕಾರ್ಯಕ್ರಮ ಏನಿದೆಯೋ ಅದರಿಂದ ಅವಳು ತುಂಬ ಹುಷಾರಾಗ್ತಾಯಿದ್ಲು. ಕ್ಷಣ ಕ್ಷಣಕ್ಕೂ ಹುಷಾರಾಗ್ತಿದ್ಲು. ಎಲ್ರಿಗೂ ತುಂಬ ಖುಷಿಯಾಯಿತು.
ಹಾಗೆಯೇ ಲಕ್ಷ್ಮಿ ಹೇಳಿದ್ಲು, ನೀವು ಎಷ್ಟೇ ಪರವಾಗಿಲ್ಲ ಮಾಡಿ, ನೀವೇ ಕಾರ್ಯಕ್ರಮನ ನಿಮ್ಮ ಆಧ್ವರ್ಯದಲ್ಲಿ ನಡೀಲಿ, ಯಾರಿಗೆ ಬೇಕಾ ನೀವೇ ಹೇಳ್ಕೊಳ್ಳಿ, ಅದೇ ಮುತ್ತೈದೆಯರಿಗೂ ಸಹ ನೀವೇ ಹೇಳಿ ಕರ್ಕೊಂಡು ಬನ್ನಿ ಅಂತ ಹೇಳಿ ಜವಾಬ್ದಾರಿನ ಅವರಿಗೆ ಕೊಟ್ಟಳು. ಹಾಗೆಯೇ ಅದಕ್ಕೆ ಹಣವನ್ನು ಸಹ ಕೊಟ್ಟಳು. ತಗೊಂಡು ಮೃತ್ಯುಂಜಯ ಭಟ್ರು ಮತ್ತೆ ಕೇಳಿದ್ಲು ಲಕ್ಷ್ಮಿ, ಭಟ್ರೆ ನನ್ನ ಮಗಳು ಮೊದಲಿನ ಥರ ಆಗ್ತಾಳೆ ಅಲ್ವಾ, ಆಗ್ತಾಳಲ್ವ, ಹುಷಾರಾಗ್ತಾಳಲ್ವ ಅಂತ. ಅದಕ್ಕೆ ಅವರಿದ್ದರು ಹೇಳಿದರು, 100ಕ್ಕೆ 100 ಭಾಗ ಹುಷಾರಾಗ್ತಾಳೆ, ಏನೂ ತೊಂದರೆ ಇಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದೀವಿ, ಇಷ್ಟು ಮಾಡ್ತಿದ್ದ ಹಾಗೆ ಅವಳು ಇಷ್ಟು ಹುಷಾರಾಗಿದ್ದಾಳೆ ಅಂದಮೇಲೆ ಇನ್ನು ಆರಾಮಾಗಿರ್ತಾಳೆ, ಏನೂ ತಲೆ ಕೆಡಿಸ್ಕೊಂಬೇಡಿ, ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಂಬೇಡಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವರು ಸಹ ಭಟ್ರು, ಮೃತ್ಯುಂಜಯ ಭಟ್ರು ಮನೆಗೆ ಹೋದರು. ನೋಡ್ತಿದ್ದ ಹಾಗೆ ದಿನ ಬಂದೇ ಬಿಡ್ತು. ಕಾರ್ಯಕ್ರಮ ಚಂಡಿಕಾ ಹೋಮ ಎಲ್ಲ ತಯಾರಿಯೂ ನಡೀತಾ ಇತ್ತು. ಮತ್ತು ಹೊರಗಡೆ ಯಾರಿಗೂ ಹೇಳಿರಲಿಲ್ಲ. ಆದರೆ ಅವ್ರ ಮನೆ ಹತ್ತು ಬಂದ ಮನೇಲಿ ಕೆಲಸದವರು ಅವರು ಇವರು ಅಂಥೇಳಿ ಅವರೇ ಸುಮಾರು ಜನ ಇದ್ದರು ಯಾವಾಗಲೂ, ಅಷ್ಟು ಜನನೂ ಇದ್ದರು. ಹಾಗೆಯೇ ಮುತ್ತೈದೆಯರು ಎಲ್ಲರೂ ಬಂದರು. ಎಲ್ಲ ಬಂದು ಹೋಮ ಹವನ ಎಲ್ಲ ಜೋರಾಗಿ ನಡೀತಾ ಇತ್ತು. ನಡೀತಾ ಇದ್ದ ತಕ್ಷಣ ಅಲ್ಲೂ ಸಹ ಏನಾಯ್ತಂದರೆ, ಕಾರ್ಯಕ್ರಮ ಎಲ್ಲ ನಡೆಯುವಾಗ ಅವರು ಒಂದು ಹುಡುಗಿ ಚೆಂದ ಮಾಡಿ ಅಲಂಕಾರ ಮಾಡಿಕೊಂಡು ಕೂದಲೆಲ್ಲ ಬಿಟ್ಕೊಂಡು ಓಡಾಡ್ತಿದ್ಲು. ಹಿಂದೊಂದು ಸರಿ ನೋಡಿ ವಸಂತ ಅನ್ನೋ ಹುಡುಗ ಹೆದರ್ಕೊಂಡ್ಬಿಟ್ಟಿದ್ದ ಅವಳನ್ನ ನೋಡಿಕೊಂಡು. ಯಾಕೆಂದರೆ ಕೂದಲು ಬಿಟ್ಕೊಂಡಿದ್ದಾಗ ದೆವ್ವ ದೆವ್ವ ಅಂತ ಕೂಗಿ ತುಂಬ ಹೆದರ್ಕೊಂಡ್ಬಿಟ್ಟಿದ್ದ. ಈ ಸರಿ ಏನೋ ಅದೇ ಥರನೇ ಕೂದಲು ಬಿಟ್ಕೊಂಡು ಮತ್ತೆ ಇದಕ್ಕೂ ಬಂದಿರ್ತಾಳೆ. ಆವಾಗ ಭಟ್ರಿದ್ದವ್ರು ಹೇಳಿದರು, ಅದ್ಯಾಕೆ ಆ ಥರ ಕೂದಲೆಲ್ಲ ಬಿಟ್ಕೊಂಡ್ಬಿಡ್ತೀಯ, ಇಂಥ ಶುಭ ಕಾರ್ಯಕ್ಕೆಲ್ಲ ಕೂದಲೆಲ್ಲ ಬಿಟ್ಕೊಂಡು ಆ ಥರ ಬರಬಾರ್ದು, ಹೋಗಿ ಒಂದು ಚಂದ ಜಡೆ ಹಾಕ್ಕೊಂಬ ನೋಡೋಣ, ಎಷ್ಟು ಚೆನ್ನಾಗಾಗತ್ತೆ ಅಂತ. ಅಷ್ಟೊತ್ತಿಗೂ ಬಾಗಿನಕ್ಕೆ ಅವ್ರ ತಾಯಿ ಬಂದಿರ್ತಾಳೆ. ಇನ್ನೊಂದು ಸರಿ ಹೇಳಿ ಬಿಟ್ಟರೆ, ಯಾಕೆಂದರೆ ಹೇಳಿದ್ದು ಕೇಳೋದಿಲ್ಲ, ಏನೂ ಇಲ್ಲ, ನಾವು ಅಷ್ಟು ಹೇಳಿರ್ತೀವಿ, ನಮ್ಮ ಮನೇಲಿ ಹೇಳಿ ಕರ್ಕೊಂಬಂದಿದ್ದೀನಿ ಅವಳಿಗೆ, ಇಂಥದಕ್ಕೆಲ್ಲ ಆ ಥರ ಕೂದಲೆಲ್ಲ ಬಿಟ್ಕೊಂಡು ಬರಬೇಡ ಅಂಥೇಳಿ, ಆದರೂ ಅವಳು ಕೇಳಲಿಲ್ಲ. ನೀವು ಇನ್ನೊಂದು ಸರಿ ನೀವೇ ಹೇಳಿ, ಚೆಂದ ಮಾಡಿ ಜಡೆ ಹಾಕ್ಕೊಂಬರಲಿ, ಈಗಿನ ಮಕ್ಕಳಿಗೆ ಹಾಗೆ ಹೇಳಿದ್ದೇ ಅರ್ಥ ಆಗೋದಿಲ್ಲ, ನಾವು ಮನೇಲಿ ಎಷ್ಟು ಬಡ್ಕೊಂಡ್ರೂ ಅವ್ರಿಗೆ ಗೊತ್ತಾಗೋದಿಲ್ಲ, ನೀವು ಹೇಳಿ ಇನ್ನೊಂದು ಸರಿ ಅಂತ ಹೇಳಿದಾಗ ಮತ್ತೆ ಮೃತ್ಯುಂಜಯ ಭಟ್ರು ಹೇಳಿದರು, ಹೋಗಮ್ಮ ಹೋಗು, ಒಂದು ಜಡೆ ಹಾಕ್ಕೊಂಡು ಬಾ, ಚೆಂದ ಮಾಡಿ ನೋಡೋಣ ಅಂತ ಹೇಳಿದಾಗ ಅವಳು ಮತ್ತೆ ಮನೆಗೆ ಹೋಗಿ ಚೆಂದ ಮಾಡಿ ಸೀರೆ ಉಟ್ಕೊಂಡು ಜಡೆ ಹಾಕ್ಕೊಂಡು ಹೂವೆಲ್ಲ ಮುಡ್ಕೊಂಡು ಬರ್ತಾಳೆ. ಎಲ್ರಿಗೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಯಾಕೆಂದರೆ ಅವಳು ಹೇಳಿದ್ದು ಕೇಳಿದ್ಲಲ್ಲ, ಅದೇ ಒಂದು ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿ. ಆವಾಗ ಅಲ್ಲೇ ಇದ್ದ ನವನೀತ್ ಭಟ್ರು ಒಂಥರ ಅವರಿಗೆ ಜಾತಕ ಕೇಳೋಣ ಅಂತ ಅನ್ನಿಸ್ತು. ಯಾಕೆಂದರೆ ತಾವು ಮದುವೆ ಆಗ್ಬೋದಲ್ಲ, ಇಷ್ಟು ಚೆಂದಿದ್ದ ಹುಡುಗಿ ಅಂತ. ತಕ್ಷಣ ಮೃತ್ಯುಂಜಯ ಭಟ್ರ ಹತ್ರ ಹೇಳ್ತಾರೆ, ನನಗೆ ಅವಳು ಜಾತಕ ಕೊಡ್ತಾರಾ ಅಂತ ಕೇಳಿ ನಾನು ಮದುವೆ ಆಗ್ತೀನಿ, ನಂಗೆ ಅವಳು ತುಂಬ ಇಷ್ಟ ಆಗಿದ್ದಾಳೆ ಅಂತ. ತಕ್ಷಣ ಅವಳ ತಾಯಿನೂ ಬಂದಿದ್ರು, ಅಲ್ಲೇ ಬಂದಿದ್ದರು, ಬಾಗಿನಕ್ಕೆ ಅಂತ ಬಂದಿದ್ದರು. ನಿಮ್ಮ ಮಗಳನ್ನು ಮೃತ್ಯುಂಜಯ ಭಟ್ರು ಹೇಳಿದರು, ನಿಮ್ಮ ಮಗಳನ್ನು ಇಲ್ಲೇ ಒಬ್ಬರು ಭಟ್ರಿದ್ದಾರೆ, ಅವ್ರಿಗೆ ನೋಡಿ ತುಂಬ ಮನಸ್ಸಾಗ್ಬಿಟ್ಟಿದೆ, ನೀವು ಅವ್ರಿಗೆ ಮದುವೆ ಮಾಡಿಕೊಡಿ, ನಾವೆಲ್ಲ ಸಪೋರ್ಟಿಗೆ ಇರ್ತೀವಿ ನಿಮಗೆ, ಮದುವೆ ಇಲ್ಲೇ ಅದ್ಧೂರಿಯಾಗಿ ಮಾಡಿಬಿಡೋಣ, ನೀವು ಒಪ್ಪಿಗೆ ಕೊಟ್ಟರೆ ಸದ್ಯದಲ್ಲೇ ಮದುವೆನೂ ಮಾಡಿಬಿಡೋಣ ಅಂತ ಹೇಳಿದಾಗ ಅವಳಿಗೂ ಎಂತ ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ನೇಹನಿಗೂ ತುಂಬ ಮನಸ್ಸಿತ್ತು, ಅವಳು ಸಹ ನಾಚ್ಕೊಂಡು ಒಳಗೆ ಹೋದ್ಲು. ಆವಾಗ ಗೊತ್ತಾಯ್ತು ಅವಳಿಗೆ, ಅವಳಿಗೆ ಇಷ್ಟ ಇದೆ, ಒಪ್ಪಿಗೆ ಇದೆ ಅಂತ. ಆಮೇಲೆ ಅವಳ ತಾಯಿ ಇದ್ದವಳು ಹೇಳ್ತಾಳೆ, ನನ್ನ ಮಗಳು ಒಪ್ಪಿದರೆ ನಮ್ಮದೇನು ತೊಂದರೆ ಇಲ್ಲ, ಮದುವೆ ಮಾಡೋಣ ಆಯಿತು ಅಂತ. ನವನೀತ್ ಭಟ್ರಿಗೂ ಸಹ ತುಂಬಾ ಖುಷಿಯಾಗತ್ತೆ, ಅವಳು ಒಪ್ಕೊಂಡ್ಲಲ್ಲ ಅಂಥೇಳಿ. ಮತ್ತು ಮೃತ್ಯುಂಜಯ ಭಟ್ರು ಹೇಳಿದರು, ನಿಮ್ಗೆ ಎಷ್ಟು ಸಂಸ್ಕಾರ ಇದೆ ನಿಮ್ಮ ಮಗಳಿಗೆ, ನನಗದು ತುಂಬ ಇಷ್ಟ ಆಯಿತು. ಯಾಕೆಂದರೆ ನಾವು ಹೇಳಿದ ತಕ್ಷಣ ಸಾಧಾರಣವಾಗಿ ಅಷ್ಟು ಬೇಗನೆ ಯಾರೂ ತಲೆ ಕೂದಲೆಲ್ಲ ಜಡೆ ಎಲ್ಲ ಹಾಕ್ಕೊಂಡು ಅಷ್ಟು ಸಂಸ್ಕಾರದಿಂದ ಬರೋದಿಲ್ಲ. ನಿಮ್ಮ ಮಗಳು ಒಳ್ಳೆಯ ಸಂಸ್ಕಾರವಂತಳು, ನೋಡೋಣ, ಹಾಗಾಗಿ ನಮ್ಮ ನವನೀತ್ ಭಟ್ರಿಗೆ ಇಷ್ಟ ಆಗಿದೆ, ನೀವು ಮದುವೆ ಮಾಡಿಕೊಡಿ, ನಾವೇ ಎಲ್ಲ ನಿಂತು ಮದುವೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವರಿಗೂ ಸಹ ತುಂಬ ಖುಷಿಯಾಗತ್ತೆ. ಅಂತೂ ಎಲ್ಲರೂ ಸಹ ಅವತ್ತಿನ ದಿನ ಸಂತೋಷವಾಗಿದ್ದರು. ಈ ಕಾರ್ಯಕ್ರಮದ ಜೊತೆಗೆ ಇನ್ನೊಂದು ಮದುವೆನೂ ಫಿಕ್ಸ್ ಆಯಿತು, ಒಳ್ಳೆ ಮುಹೂರ್ತ ಅಂಥೇಳಿ ಭಟ್ರಿಗೂ ಎಲ್ಲರಿಗೂ ಖುಷಿಯಾಯಿತು, ಮನೆಯವರಿಗೂ ಎಲ್ರಿಗೂ ಖುಷಿಯಾಯಿತು. ಎಲ್ಲರೂ ಸಂತೋಷವಾಗಿ ಆ ದಿನ ತುಂಬ ಖುಷಿಯಾಗಿ ಕಾಲ ಕಳೆದರು. ಆಮೇಲೆ ಏನಾಯಿತು ಮತ್ತೆ ಹೇಳ್ತೀನಿ, ಕಾಯ್ತಾ ಇರಿ. 11ನೇ ಭಾಗದಲ್ಲಿ ಮತ್ತೇನಾಯಿತು ಅಂತ ನಾನು ಹೇಳ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬರ್ ಯಾರ್ಯಾರಾಗಿಲ್ವಾ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ. Thank you.